ವಿಕಲಚೇತನರ ಅನುದಾನಗಳ ದುರ್ಬಳಕೆ ಎಂಡಿ ಜಾಫರ್. ಕರ್ನಾಟಕ ರಾಜ್ಯ ವಿಕಲಚೇತನರ ಟಾಸ್ಕ್ ಫೋರ್ಸ್ ತಾಲೂಕಾ ಸಮಿತಿಯ ವತಿಯಿಂದ ವಿಕಲಚೇತನರ ವಿವಿಧ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿ ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಜಿಲ್ಲಾಧಿಕಾರಿಗಳು ಪ್ರತಿ ತಾಲೂಕಿನಲ್ಲೂ ವಿಕಲಚೇತನರ ಕುಂದುಕೊರತೆ ಸಭೆ ನಡೆಸುವಂತೆ ಆದೇಶವನ್ನ ನೀಡಿದ್ದಾರೆ. ಆದೇಶ ಬಗ್ಗೆ 1.5 ತಿಂಗಳಾದರೂ ತಾಲೂಕಾ ಮಟ್ಟದಲ್ಲಿ ಈ ಸಭೆ ನಡೆದಿಲ್ಲವೆಂದು ಸಮಿತಿ ಆಕ್ಷೇಪ ವ್ಯಕ್ತಪಡಿಸಿದೆ. ಗ್ರಾಮ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ ಮತ್ತು ಪುರಸಭೆಗಳಲ್ಲಿ ವಿಕಲಚೇತನರಿಗಾಗಿ ಮೀಸಲಿರುವ 5% ಅನುದಾನ ಸಮರ್ಪಕವಾಗಿ ಬಳಕೆಯಾಗ್ತಾ ಇಲ್ಲ. ಈ ಹಣವು ಕೇವಲ ದಾಖಲೆಗಳಲ್ಲಿ ಉಳಿದಿದ್ದು ವಿಕಲಚೇತನರ ಅಭಿವೃದ್ಧಿಗೆ ತಲುಪ್ತಾ ಇಲ್ಲ. ಬದಲಾಗಿ ಅನುದಾನವನ್ನ ಇತರ ಉದ್ದೇಶಗಳಿಗೆ ಬಳಸಿಕೊಳ್ಳಲಾಗುತ್ತಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. 2022ರಿಂದ ಅನೇಕ ವಿಕಲಚೇತನರು ಪಡಿತರ ಚೀಟಿಗಾಗಿ ಅರ್ಜಿಯನ್ನ ಸಲ್ಲಿಸಿದ್ರು. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಈವರೆಗೂ ಯಾವುದೇ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿಲ್ಲ. ಪುರಸಭೆಯಲ್ಲಿ ಹೈಟೆಕ್ ಶೌಚಾಲಯ ಮತ್ತು ದ್ವಿಚಕ್ರ ವಾಹನಗಳಿಗೆ ಲಕ್ಷಾಂತರ ರೂಪಾಯಿ ವೆಚ್ಚವನ್ನ ಮಾಡಲಾಗ್ತಿದೆ. ಆದರೆ ಇವು ಕೇವಲ ಒಂದು ವಿಧದ ವಿಕಲಚೇತನರಿಗೆ ಮಾತ್ರ ಸೀಮಿತವಾಗಿದ್ದು, ಉಳಿದ 21 ವಿಧದ ವಿಕಲಚೇತನರಿಗೆ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ. ವಿಕಲಚೇತನರ ಮೀಸಲ ಅನುದಾನವು ನೇರವಾಗಿ ಫಲಾನುಭವಿಗಳಿಗೆ ತಲುಪುವಂತೆ ಕ್ರಮ ಕೈಗೊಳ್ಳಬೇಕು. ವಿಕಲಚೇತನರ ಹಕ್ಕುಗಳನ್ನು ರಕ್ಷಿಸಲು ಮತ್ತು ಸರ್ಕಾರದ ಸವಲತ್ತುಗಳು ಅರ್ಹರಿಗೆ ತಲುಪಲು ಆಡಳಿತ ವ್ಯವಸ್ಥೆಯು ಕೂಡಲೇ ಎಚ್ಚೆತ್ತುಕೊಳ್ಳಬೇಕಿದೆ. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷ ಹನುಮೇಶ್ ಕಾತರ್ಕಿ, ವೆಂಕಟೇಶ ನಾಯಕ, ಸತ್ಯನಾರಾಯಣ ಶೆಟ್ಟಿ, ವೀರೇಶ್ ದೊಡ್ಡ ನರಸಪ್ಪ, ಪರಸಪ್ಪ ಕಾತರ್ಕಿ ಇತರರು ಹಾಜರಿದ್ದರು. Bureau report MD Ghouse, NKS TV 4 Manvi.
ಇಂದು ಕರ್ನಾಟಕ ರಾಜ್ಯ ವಿಕಲಚೇತನ ಆರ್ಥಿಕ ಟಾಸ್ಕ್ ಫೋರ್ಸ್ ತಾಲೂಕಾ ಸಮಿತಿ ವತಿಯಿಂದ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಒಂದು ಮನವಿ ಪತ್ರವನ್ನು ತಾಲೂಕಾ ಮಟ್ಟದ ವಿಕಲಚೇತನರ ಕುಂದುಕೊರತೆ ಸಭೆ ಮಾಡಲಿಕ್ಕೆ ಮಾನ್ಯ DC ಸಾಹೇಬರು ಡಿಸೆಂಬರ್ 6ನೇ ತಾರೀಕರಂದು ಡಿಸೆಂಬರ್ 6ನೇ ತಾರೀಕು ಕುಂದುಕೊರತೆ ಜಿಲ್ಲಾ ಮಟ್ಟದ ಸಭೆಯಲ್ಲಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಆಯಾ ತಾಲೂಕಾ ಮಟ್ಟದಲ್ಲಿ ತಾಲೂಕಾ ಮಟ್ಟದ ವಿಕಲಚೇತನರ ಕುಂದುಕೊರತೆ ಸಭೆ ಮಾಡಬೇಕಂತ ಆದೇಶ ಆಗಿದೆ. ಆ ಆದೇಶ ಆಗಿ ಇವತ್ತಿಗೆ 1-1.5 ತಿಂಗಳ ಆಗಿದೆ. ಆ ಆದೇಶದ ಉದ್ದೇಶ ಏನಿದೆಯಪ್ಪ ಅಂತಂದ್ರೆ, ಒಂದು ತಾಲೂಕಾ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಿಂದ ಮತ್ತು ತಾಲೂಕಾ ಪಂಚಾಯಿತಿ ಸ್ಥಳೀಯ ಸಮಸ್ಯೆ ಆಗ್ತಕ್ಕಂತಹ ಪುರಸಭೆ ಇಲ್ಲಿ ವಿಕಲಚೇತನರ 5% ಅನುದಾನ ಇದೆ, ಅದನ್ನು ಬಳಕೆ ಆಗ್ತಾ ಇಲ್ಲ. ಆ ಒಂದು ಉದ್ದೇಶ. ಮತ್ತು ನಮ್ಮ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಪಡಿತರ ಚೀಟಿ ವಿಕಲಚೇತನ ಸುಮಾರು ವರ್ಷಗಳ 2022ರಿಂದ ಅರ್ಜಿಗಳನ್ನು ಹಾಕಿದ್ದಾರೆ. ಆ ಅರ್ಜಿಗಳನ್ನು ಮಾನ್ಯತೆಯನ್ನು ಕೊಡ್ತಾ ಇಲ್ಲ ನಮ್ಮ ತಹಸೀಲ್ದಾರರು. ಇನ್ನು ಅನೇಕ ಬೇಡಿಕೆಗಳು ನಮ್ಮಲ್ಲಿ ಇದ್ದಾವೆ. ಆ ಉದ್ದೇಶದಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಮ್ಮ ಕರ್ನಾಟಕ ರಾಜ್ಯ ಅಂಗವಿಕಲರ ಆರ್ಥಿಕ ಟಾಸ್ಕ್ ಫೋರ್ಸ್ನಿಂದ ಒಂದು ಮನವಿಯನ್ನು ಪತ್ರವನ್ನು ಸಲ್ಲಿಸಿ ಒಂದು 7 ದಿನಗಳಲ್ಲಿ ಒಂದು ಡೇಟ್ ಅನ್ನು ಫಿಕ್ಸ್ ಮಾಡಬೇಕು. ಅವರು ಡೇಟ್ ಅನ್ನು ಫಿಕ್ಸ್ ಮಾಡಿ ತಾಲೂಕು ಮಟ್ಟದ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಕರೆಸಿ ವಿಕಲಚೇತನರನ್ನ, ಪಾಲಕರನ್ನ, ವಿಕಲಚೇತನರ ಸಂಘ ಸಂಸ್ಥೆಗಳನ್ನು ಕರೆಸಿ ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂತಹ ಕುಂದುಕೊರತೆ ಸಭೆಯನ್ನು ಮಾಡ್ಬೇಕಂತೇಳಿ ನಾವು ಒತ್ತಾಯವನ್ನು ತಹಸೀಲ್ದಾರ್ ಅವರಿಗೆ ಮಾಡ್ತಾ ಇದ್ದೀವಿ.
ಸರ್, ಇವಾಗ ವೇತನ ನೀವು ಏನು ಹೇಳಿದ್ರಿ, ಕುಂದುಕೊರತೆ ಬಗ್ಗೆ ನಿಮ್ದು ಇದು ಅಂತ ಹೇಳಿದ್ರಿ, ಅನುದಾನ ಬರ್ತಾ ಇಲ್ಲ ಅಂತಂದ್ರಿ. ಆದ್ರೆ ಆ ಅನುದಾನ ಎಲ್ಲಿ ಹೋಗ್ತಾ ಇದೆ?
ಅದು ಆ ಅನುದಾನ ಎಲ್ಲಿ ಹೋಗ್ತಾ ಇದೆ ಗೊತ್ತೇ ಆಗ್ತಾ ಇಲ್ಲ. ಕೇವಲ ಕಾಗದದಲ್ಲಿ ಮಾತ್ರ ಇದೆ ಅನುದಾನ, ಕಾಗದದಲ್ಲಿ ಇದೆ. ಆ ವರ್ಷದ ವರ್ಷ ಅನುದಾನ ಹಂಗೆ ಫಿಕ್ಸ್ ಆಗ್ತಾ ಇದೆ ಹೊರತು ಒಂದು 5 ವರ್ಷ 2 ವರ್ಷ ಆಗಿದ್ಮೇಲೆ ಬೇರೆ ಅದಕ್ಕೂ ಬಳಸ್ಕೊಂತ ಇದ್ದಾರೆ. ಹಾಗಾಗಿ ಆ ಅನುದಾನ ವರ್ಷ ವರ್ಷದಲ್ಲೇ ಅನುದಾನವನ್ನು ಬಿಡುಗಡೆ ಆಗ್ಬೇಕು. ವಿಕಲಚೇತನರಿಗೆ ನೇರವಾಗಿ ಸೌಲಭ್ಯಗಳನ್ನು ದೊರಕಿಸ್ಬೇಕು.
ಸರ್, ಕೊಟ್ಟಿದ್ದು ಸರ್ಕಾರ ಅನುದಾನ ವಿಕಲಚೇತನರಿಗೆ, ಬೇರೆದಕ್ಕೆ ಉಪಯೋಗಿಸೋದ್ರೆ ಎಷ್ಟು ಇದು?
ಆ ಆದೇಶನೇ ಇಲ್ಲ, ಬೇರೆ ಅದಕ್ಕೆ ಆದೇಶ ಇಲ್ಲ. ಆದ್ರೂ ಠರಾವ್ ಪಾಸ್ ಮಾಡಿ ಇನ್ನಿತರ ಪಾಸ್ ಮಾಡಿ ಬೇರೆ ಬೇರೆ ಅದಕ್ಕೆ ಅನುದಾನಗಳನ್ನು ಬಳಕೆ ಮಾಡ್ತಾ ಇದ್ದಾರೆ ಗ್ರಾಮ ಪಂಚಾಯತಿಯಲ್ಲಿ, ತಾಲೂಕು ಪಂಚಾಯತಿಯಲ್ಲಿ ಮತ್ತು ನಮ್ಮ ನಗರ ಅಮೃತ ನಗರೋತ್ಥಾನ ಅಂತ ಇದೆ ನಮ್ಮ ಪುರಸಭೆಯಲ್ಲಿ 22 ಲಕ್ಷ ಹೈಟೆಕ್ ಶೌಚಾಲಯ ಇದೆ ಮತ್ತು 22 ಲಕ್ಷ ತ್ರಿಚಕ್ರ ವಾಹನ ಗಾಡಿ ಇದೆ. ಇಲ್ಲಿ ಇರೋದು ಒಂದು ವಿಧದ ಅಂಗವಿಕಲರಿಗಷ್ಟೇ ಅನುಕೂಲ ಆಗುತ್ತೆ, ದೈಹಿಕ ಅಂಗವಿಕಲರಿಗೆ. ಇನ್ನ ಇರ್ತಕ್ಕಂತಹ 21 ವಿಧ ವಿಕಲಚೇತನರಿಗೆ ಇದು ಅನುಕೂಲ ಆಗಲ್ಲ. ಆ ಉದ್ದೇಶದಿಂದ ಇಂತಹ ಎಲ್ಲ ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳನ್ನು ಬೇಗ ಬಗೆಹರಿಸ್ಕೊಡ್ಬೇಕಂತ ಮಾನ್ಯ ತಹಸೀಲ್ದಾರಲ್ಲಿ ಕೇಳ್ತಿದ್ದೀವಿ.